ಫ್ರೆಂಡ್ಸ್, ನಮಸ್ಕಾರ. ಬಿಸಿ ರಾಗಿ ಮುದ್ದೆ ನೋಡಿ, ಸೊಪ್ಪು ಸಾರು ನೋಡಿ, ಸೌತೆಕಾಯಿ. ಆ ಕಾಲದ ಅಮೃತ ಗುರು ಇದು. ಆಗಿನ ಕಾಲದಲ್ಲಿ ಮುದ್ದೆ ತಿಂದು ಎಷ್ಟೋ ಗಟ್ಟಿಯಾಗಿದ್ದರು. ಈಗಿನ ಕಾಲದಲ್ಲಿ ಅನ್ನ ತಿಂದು ಟೊಳ್ಳು ಟೊಳ್ಳಾಗಿದ್ದಾರೆ. ನೋಡು ಗುರು, ನಾನು ರಾತ್ರಿ ಊಟ ಬಿಸಿ ಬಿಸಿ ರಾಗಿ ಮುದ್ದೆ, ಸೌತೆಕಾಯಿ. ಇದೇ ಗುರು ನನ್ನ ಊಟ ರಾತ್ರಿ ಹೊತ್ತು. ಎಲ್ಲ ತಿನ್ನಿ ಗುರು ರಾಗಿ ಮುದ್ದೆ. ರಾಗಿ ಮುದ್ದೆ ತಿಂದರೆ ಒಳ್ಳೆ ಶಕ್ತಿ ಬರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ಗಟ್ಟಿ ಮುಟ್ಟಿಯಾಗಿರುತ್ತೆ ದೇಹ. ಕಾಯಿಲೆಗಳು ಯಾವುದು ಬರಲ್ಲ, ದೂರ ಇರುತ್ತೆ. ನಾವು ಹಳ್ಳಿ ಊಟ ಗುರು, ರಾಗಿ ಮುದ್ದೆ ಕಲ್ಲಿದ್ದಂಗೆ ಇರುತ್ತೆ. ರಾಗಿ ಮುದ್ದೆ ಊಟ ತಿಂದವರು ತುಂಬ ಆನಂದವಾಗಿ, ತುಂಬ ಶಕ್ತಿಯುತವಾಗಿರ್ತಾರೆ. ಮನೆಯಲ್ಲೆಲ್ಲರೂ ಒಂದೊತ್ತಾದರೂ ರಾಗಿ ಮುದ್ದೆ ತಿನ್ನಿ ಗುರು. ಈ ರಾಗಿ ಮುದ್ದೆಯಲ್ಲಿರೋ ಶಕ್ತಿ ಯಾವುದರಲ್ಲೂ ಇಲ್ಲ ಗುರು. ಈ ಅದ್ಭುತವಾದ ಶಕ್ತಿ ಇರೋದು ಈ ರಾಗಿ ಮುದ್ದೆ. ಹಳ್ಳಿ ಮುದ್ದೆ ಅಂದರೆ, ವಿಶೇಷವಾದ ಹಳ್ಳಿ ಮುದ್ದೆ ಅಂದರೆ ರಾಗಿ ಮುದ್ದೆ. ರಾಗಿ ಮುದ್ದೆ ತಿನ್ನಿ. ಯಾರ್ಯಾರು ರಾಗಿ ಮುದ್ದೆ ತಿಂತೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಗುರು, ಕಮೆಂಟ್ ಮಾಡಿ. ರಾಗಿ ಮುದ್ದೆ ಅಮೃತಕ್ಕೆ ಸಮಾನ ಗುರು. ತಿನ್ನಿ ಗುರು ರಾಗಿ ಮುದ್ದೆ. ಹಾಯ್ ಫ್ರೆಂಡ್ಸ್, ಶುಭರಾತ್ರಿ.